ಹರೇ ಶ್ರೀನಿವಾಸ. ಇಂದು ತಿಂಗಳ ವಿಶೇಷ ಸಂಚಿಕೆಯಲ್ಲಿ ರಮಣ ಮಹರ್ಷಿಗಳ ಕುರಿತು ಕೆಲವೊಂದು ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. 20ನೇ ಶತಮಾನದ ದಕ್ಷಿಣ ಭಾರತದ ಋಷಿಗಳಲ್ಲಿ ರಮಣರು ಒಬ್ಬರು. ಇವರ ಮೂಲ ಹೆಸರು ವೆಂಕಟರಾಮನ್ ಅಯ್ಯರ್. 30ನೇ ಡಿಸೆಂಬರ್ 1871ರಂದು ಭಾರತದ ತಮಿಳುನಾಡಿನ ವಿರುಧುನಗರ ಜಿಲ್ಲೆಯ ಅರುಪ್ಪುಕೋಟೈ ಬಳಿ ಇರುವ ತಿರುಚುಚಿ ಗ್ರಾಮದಲ್ಲಿ ಜನಿಸಿದರು. ಸಾಂಪ್ರದಾಯಿಕ ಹಿಂದೂ ಬ್ರಾಹ್ಮಣ ಕುಟುಂಬದ 4 ಮಕ್ಕಳಲ್ಲಿ ಎರಡನೆಯವರು. ತಂದೆ ಸುಂದರಂ ಅಯ್ಯರ್ ಪರಾಶರ ವಂಶದಿಂದ ಬಂದವರು. ತಾಯಿ ಅಜಗಮ್ಮಾಳ್. ತಮ್ಮ 16ನೇ ವಯಸ್ಸಿನಲ್ಲಿ ಅರುಣಾಚಲದಲ್ಲಿ ಆತ್ಮಸಾಕ್ಷಾತ್ಕಾರ ಪಡೆದರು. ತಂದೆ ಕಾಲವಾದ ನಂತರ ರಮಣರಿಗೆ 16 ವರ್ಷ. ಅವರ ದೊಡ್ಡಪ್ಪನ ಬಳಿ ಬೆಳೆಯುತ್ತಾರೆ. ಒಂದು ದಿನ ದೊಡ್ಡಪ್ಪನ ಮನೆಯ ಮಾಳಿಗೆಯಲ್ಲಿ ಕುಳಿತಿದ್ದಾಗ ಅವರಿಗೆ ಸಾವಿನ ಭಯ ಉಂಟಾಗುತ್ತದೆ. ಈ ಸಾವಿನ ಭಯವೇ ಅವರನ್ನು ಮಹರ್ಷಿಯಾಗಿಸಿತು. 16ನೇ ವರ್ಷದ ಬಾಲಕನಾಗಿದ್ದಾಗ ತನ್ನ ಅಸ್ತಿತ್ವದ ಮೂಲದ ಬಗ್ಗೆ ಆಳವಾದ ವಿಚಾರಣೆ ಮಾಡಿದರು ಹಾಗೂ ಸಾವಿಗೆ ಸವಾಲು ಹಾಕಿದರು. ನಂತರ ಭಗವಾನ್ ಶ್ರೀ ರಮಣ ಮಹರ್ಷಿ ಎಂದು ಪ್ರಶಂಸಿಸಲ್ಪಟ್ಟ ಅವರು ಆತ್ಮಾವಲೋಕನದ ಅಭ್ಯಾಸದ ನೇರ ಮಾರ್ಗವನ್ನು ಬಹಿರಂಗಪಡಿಸಿದರು. ಪ್ರಪಂಚದ ಆಧ್ಯಾತ್ಮಿಕ ಹೃದಯವಾದ ಪವಿತ್ರವಾದ ಅರುಣಾಚಲ ಬೆಟ್ಟದ ಅಗಾಧ ಆಧ್ಯಾತ್ಮಿಕ ಶಕ್ತಿಗೆ ಮಾನವ ಕುಲವನ್ನು ಜಾಗೃತಿಗೊಳಿಸಿದರು. 1896ರಲ್ಲಿ ಅರುಣಾಚಲಕ್ಕೆ ತೆರಳಿದರು. ರಮಣರು ಆಧ್ಯಾತ್ಮಿಕ ಜೀವನದ ಕಡೆ ವಾಲಿದರು. ಅಲ್ಲಿಯೇ ಅವರು ತಮ್ಮ ಜೀವನದುದ್ದಕ್ಕೂ ಅನೇಕ ಭಕ್ತರಿಗೆ ಮಾರ್ಗದರ್ಶನ ನೀಡಿದರು. ಅವರ ಬೋಧನೆಗಳು ಮುಖ್ಯವಾಗಿ ಆತ್ಮವಿಚಾರ ಮತ್ತು ಅಹಂಕಾರ ತ್ಯಾಗದ ಮೇಲೆ ಕೇಂದ್ರೀಕೃತವಾಗಿದೆ. ಅರುಣಾಚಲ ಬೆಟ್ಟವನ್ನು ಶಿವನ ರೂಪವೆಂದು ಪರಿಗಣಿಸಿ ಪೂಜಿಸಿದರು ಮತ್ತು ಅವರನ್ನು ದಕ್ಷಿಣಾಮೂರ್ತಿಯ ಸ್ವರೂಪ ಎಂದು ಪರಿಗಣಿಸಲ್ಪಟ್ಟರು. ಅರುಣಾಚಲದ ಸುತ್ತ ಪ್ರದಕ್ಷಿಣೆ ಹಾಕುವುದು ಅವರಿಗೆ ಪ್ರಿಯವಾಗಿತ್ತು. ಅವರ ಭಕ್ತರು ಅರುಣಾಚಲದಲ್ಲಿ ಆಶ್ರಮವನ್ನು ನಿರ್ಮಿಸಿದರು. ಅದು ಇಂದಿಗೂ ಪ್ರಮುಖ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ನೀನೆಂದು ಅರಿಯದೆ ಜಗತ್ತನ್ನು ಅರಿಯಲು ಹೊರಟರೆ, ನೀನು ಏನೆಂದು ಅರಿಯದೆ ಜಗತ್ತನ್ನು ಅರಿಯಲು ಹೊರಟರೆ ಅದೇ ಜಗತ್ತು ನಿನ್ನನ್ನು ನೋಡಿ ನಗುತ್ತದೆ. ಮೊದಲು ನಿನ್ನನ್ನು ನೀನು ಅರಿ, ಆಗ ಜಗತ್ತಿಗೆ ನಿನ್ನ ಅರಿವುಂಟಾಗುತ್ತದೆ ಎನ್ನುವುದೇ ಅವರ ಒಂದು ಸಂದೇಶವಾಗಿತ್ತು. ಸಾವಿನ ಭೀಕರತೆ ಬಗ್ಗೆ ಅವರು ಆಳವಾದ ಸಂಶೋಧನೆ ಮಾಡಿ ಸಾವಿನ ನಂತರ ಆತ್ಮ ಏನಾಗುತ್ತದೆ, ಈ ಆತ್ಮಕ್ಕೂ ನಮಗೂ ಏನು ಸಂಬಂಧ, ಇದರ ಬಗ್ಗೆ ಆಳವಾದ ಧ್ಯಾನಮಗ್ನರಾಗಿ ಆಳವಾದ ವಿಷಯಗಳನ್ನು ತಿಳಿದುಕೊಂಡಿದ್ದರು. ಅವರ ಆಶ್ರಮವು ಇಂದಿಗೂ ತಮಿಳುನಾಡಿನ ಅರುಣಾಚಲದಲ್ಲಿದೆ. ಇಂತಹ ಸದ್ಗುರುಗಳಾದ ರಮಣ ಮಹರ್ಷಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತೇನೆ. ಧನ್ಯವಾದಗಳು.